ಪ್ರಶ್ನೆ.
ಸರ್, ಗ್ರಾಮ ಸಹಾಯಕರು 46 ವರ್ಷಗಳಿಂದ ಕಂದಾಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ನಿರಂತರವಾಗಿ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀವಿ. ನಾವು 1978ರಿಂದ ನಾವು ಗ್ರಾಮ ಸಹಾಯಕರಾಗಿ ಈ ಒಂದು ಕಂದಾಯ ಇಲಾಖೆಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳ ಕೈ ಕೆಳಗಡೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಮೂಲ ಬೇಡಿಕೆ ಡಿ ದರ್ಜೆ ನೌಕರರಾಗಿ ನಮ್ಮನ್ನ ಸರ್ಕಾರ ಪರಿಗಣಿಸಬೇಕು. ನಮ್ಮನ್ನ 78ರಿಂದ ಬರೀ ಗ್ರಾಮ ಸಹಾಯಕರನ್ನ ಗೌರವಧನವಾಗಿ ನಮ್ಮನ್ನ ಗೌರವಧನ ನೀಡಿಕೊಂಡು 100 ರೂಪಾಯಿಯಿಂದ ಇವತ್ತು 15,000 ರೂಪಾಯಿ ತನಕ ನೀಡ್ತಾ ಸರ್ಕಾರಗಳು, ಘನ ಸರ್ಕಾರಗಳು ಬಂದಿದೆ. ಇವತ್ತು ನಮ್ಮ ಏನೋ ಒಂದು ರಾಜ್ಯ ಸರ್ಕಾರ ಹಿಂದೆ ಬೆಳಗಾಂ ಅಧಿವೇಶನದಲ್ಲಿ ನಾವು ಬೃಹತ್ ಚಳವಳಿಯನ್ನ ನಾವು ಮಾಡಿದಾಗ 2023ರಲ್ಲಿ ಇದೇ ಕಂದಾಯ ಸಚಿವರಾದಂತಹ ಸನ್ಮಾನ್ಯ ಕಂದಾಯ ಸಚಿವರು ನಮ್ಮ ಮುಷ್ಕರಕ್ಕೆ ಬಂದು ಅವರು ಒಂದು ಒಳ್ಳೆ ಒಂದು 1 ಅವರ್ ಚರ್ಚೆ ಮಾಡಿ, ನಾನೀಗ ಹೊಸದಾಗಿ ಕಂದಾಯ ಇಲಾಖೆಯಲ್ಲಿ ಕಂದಾಯ ಸಚಿವರಾಗಿದ್ದೇನೆ, ನಿಮ್ಮ ಅಳಲು ಎಲ್ಲ ವಿಚಾರಗಳನ್ನ ನಾನು ತಿಳ್ಕೊಂಡಿದ್ದೇನೆ. ಇವತ್ತು ನಿಮ್ಮ ಏನು ಒಂದು ಮೂಲ ಬೇಡಿಕೆ ಡಿ ಗ್ರೂಪ್ ಅಂತೇಳಿ ನೀವು ಪರಿಗಣಿಸ್ಬೇಕಂತ ಹೇಳಿ ಮುಷ್ಕರಕ್ಕೆ ಬಂದಿದ್ದೀರಿ. ಎಲ್ಲ ಊರುಗಳಿಂದ 10,000 ಜನ ಸೇರಿದ್ದೀರಿ. ನಾನು ಅದನ್ನ ಸ್ವೀಕಾರ ಮಾಡ್ತೀನಿ. ಇವತ್ತು ಕಂದಾಯ ಸಚಿವರಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಿಮ್ಮ ಒಂದು ಡಿ ದರ್ಜೆ ನೌಕರನ್ನ ನಾನು ಮಾತಾಡಿ ಚರ್ಚೆ ಮಾಡಿ ಅದನ್ನ ನಾನು ಮಾಡಿಸ್ತೀನಿ ಅಂತ ಹೇಳಿ ಇಲ್ಲಿ ಭರವಸೆ ಕೊಡಲ್ಲ. ಇವತ್ತು ನೀವು ಸೇವಾ ಭದ್ರತೆ ಮಾಡಿ ಅಂತ ಹೇಳ್ತಾ ಇದ್ದೀರಾ, ನಮ್ಗೆ ಸಂಬಳ ಸಾಲದು ಅಂತ ಹೇಳ್ತಾ ಇದ್ದೀರಾ, ನಮ್ಮನ್ನ ಪರಿಗಣಿಸಿ ಅಂತ ಹೇಳ್ತಾ ಇದ್ದೀರಾ, ನಮ್ಗೊಂದು ಇಡ್ಗಂಟು ಕೊಡಿ ರಿಟೈರ್ಡ್ ಆದ್ರೆ ಅಂತ ಕೇಳ್ತಾ ಇದ್ದೀರಾ. ನಿಮ್ಮ ಹಲವಾರು ಬೇಡಿಕೆಗಳನ್ನ ಸನ್ಮಾನ್ಯ ಸಚಿವರು ಇದು ಮುಖ್ಯಮಂತ್ರಿಗಳ ಜೊತೆ ನಾನು ಚರ್ಚೆ ಮಾಡಿ ಅವ್ರ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ರು. ಆದ್ರಿಂದ ಅವ್ರು ಏನ್ ಮಾಡ್ತಾರೆ, ನಾನು ಡಿ ಗ್ರೂಪ್ ಮಾಡೋದಕ್ಕೆ ಬರಲ್ಲ, ನಾನು ಸೇವಾ ಭದ್ರತೆ ಹಾಗೂ ನಿಮ್ಗೆ ಸಂಬಳ ಜಾಸ್ತಿ ಮಾಡ್ಬೇಕಾದ್ರೆ ಕಂದಾಯ ಸಚಿವನಾಗಿ ನನ್ನ ಕೈಲಿರ್ತದೆ, ಅದನ್ನ ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾನು ನಿಮ್ ಕೆಲಸನ ಮಾಡ್ಕೊಡ್ತೀನಿ ಅಂತ ಹೇಳಿ ಅವ್ರು ಭರವಸೆ ನೀಡಿ ನೀವು ಸ್ಟ್ರೈಕ್ ಕಾಲಪ್ ಮಾಡಿ ನೀವು ಎಲ್ಲ ನಿಮ್ ನಿಮ್ಮ ಊರುಗಳಿಗೆ ಹೊರಡಿ ಅಂತ ಹೇಳ್ತಾರೆ. ಆದ್ರೆ ಸಚಿವರು ಒಳ್ಳೆ ಉತ್ತಮವಾದಂತಹ ಸಚಿವರು, ವಾಗ್ಮಿನಿಗಳಿದ್ದಾರೆ, ಒಳ್ಳೆ ಕಂದಾಯ ಸಚಿವರು ಇಲಾಖೆಗೆ ಬಂದಿದ್ದಾರೆ, ಹಲವಾರು ಸರ್ಕಾರದ ಯೋಜನೆಗಳನ್ನ, ಬಡವರ ಒಂದು ಯೋಜನೆಗಳನ್ನ ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಂದಾಯ ಇಲಾಖೆಯಲ್ಲಿ ಒಳ್ಳೆ ಉನ್ನತವಾದಂತಹ ಅಧಿಕಾರಿಗಳ ಒಂದು ಕಾರ್ಯವೈಖರಿಗಳನ್ನ ಮೆಚ್ಚಿ ಇವತ್ತು ಸರ್ಕಾರ ಕೂಡ ಬೃಹತ್ ಮಟ್ಟದಲ್ಲಿ ಮೊನ್ನೆ ಏನು ಹೊಸಪೇಟೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಕಂದಾಯ ಇಲಾಖೆಗೆ ಪ್ರಶಂಸೆ ಪತ್ರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಸಹಾಯಕರು ಇವತ್ತು ಗ್ರಾಮ ಸಹಾಯಕರು ಇಲ್ಲದೇ ಇದ್ರೆ ಪ್ರತಿಯೊಂದು ಹಳ್ಳಿಯಲ್ಲಿ ಏನ್ ಕೆಲಸ ನಡೆಯೋದಿಲ್ಲ. ಒಂದು ಚುನಾವಣೆ ಸಂದರ್ಭದಲ್ಲಿ ಮತ ಬಂದಾಗ ಮತಪೆಟ್ಟಿಗೆ ಹೊರೋದು ಇರ್ಬೋದು, ಚುನಾವಣೆ ಕೆಲಸ ಇರ್ಬೋದು, ಒಂದು ಹಳ್ಳಿಯಲ್ಲಿ ಸರ್ಕಾರಿ ಜಮೀನು ಇರ್ಬೋದು, ಸ್ಮಶಾನ ಇರ್ಬೋದು, ಸರ್ಕಾರಿ ಒಂದು ಯಾವುದೇ ಒಂದು ಕಾರ್ಯಕ್ರಮಗಳಿರ್ಬೋದು, ಒಂದು ಉನ್ನತವಾದಂತಹ ಅಧಿಕಾರಿಗಳು ಆ ಒಂದು ಪ್ರೋಟೋಕಾಲ್ ಇರ್ಬೋದು, ಮತ್ತೆ ಈ ಆಧಾರ್ ಸೀಡಿಂಗ್ ಇರ್ಬೋದು, ಮತ್ತೆ ಈ ಜಮೀನುಗಳನ್ನ ಗುರುತಿಸಿ ಬಡವರಿಗೆ ಏನೋ ಒಂದು ಪ್ರಮಾಣ ಪತ್ರಗಳಿರ್ಬೋದು, ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ಮೂಲ ಗ್ರಾಮ ಸಹಾಯಕರು ಕೆಲಸ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಗೌರವವನ್ನ ಅದನ್ನ ಬದಿಗಿಟ್ಟು ಇವತ್ತೇನು ಡಿ ದರ್ಜೆ ನೌಕರರಿಗೆ ಏನು ಒಂದು ವೇತನ ಶ್ರೇಣಿ ಕೊಡ್ತಾ ಇದ್ದಾರೆ, ಆ ಡಿ ದರ್ಜೆ ನೌಕರರ ವೇತನ ಶ್ರೇಣಿಯನ್ನ ಗ್ರಾಮ ಸಹಾಯಕರಿಗೆ ಕೊಡ್ಬೇಕು ಅಂತೇಳಿ ನಮ್ಮ ಅಳಲು. ಆದ್ರಿಂದ ಇವತ್ತು ಘನ ಸರ್ಕಾರ ಪರಿಶೀಲನೆ ಮಾಡ್ತಾ ಇದೆ. ಇವತ್ತು ಘನ ಸರ್ಕಾರ ಕಡತವನ್ನ ನಮ್ಮ ಕಂದಾಯ ಪ್ರಧಾನ ಕಾರ್ಯದರ್ಶಿಗಳಾದಂತ ಕಟಾರಿಯಾ ಸಾಹೇಬರು ಗ್ರಾಮ ಸಹಾಯಕರ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಾರೆ. ಇವತ್ತು ಸಚಿವರು ಕೂಡ ಕಾಳಜಿ ಇಟ್ಕೊಂಡಿದ್ದಾರೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹಿಂದೆ ನಮ್ಮ ಬಜೆಟ್ ಅಲ್ಲಿ 2-3 ಸಾರಿ ಕಡತವನ್ನ ತರಿಸ್ಕೊಂಡು ಚರ್ಚೆ ಮಾಡಿದ್ದಾರೆ. ಈಗ ಅದೇ ರೀತಿಯಲ್ಲಿ ಮೊನ್ನೆ ನಾವು ಏನೋ ಒಂದು ಮುಷ್ಕರ ಮಾಡ್ಬೇಕು ಅಂತೇಳಿ ಕರೆ ಕೊಟ್ಟಿದ್ವಿ. ಸಚಿವ ಸಂಪುಟದಲ್ಲಿ ನಿಮ್ ಕೆಲಸ ಮಾಡ್ಕೊಡ್ತೀವಿ ಅಂತೇಳಿ ನಮ್ಮ ಕಂದಾಯ ಸಚಿವರು ಉನ್ನತವಾದಂತಹ ಅಧಿಕಾರಿಗಳು ನಮ್ಗೆ ಭರವಸೆ ನೀಡಿದ್ರು. ಆ ಭರವಸೆಯನ್ನ ಬಹಳ ನಾವು ಪ್ರಾಮಾಣಿಕವಾಗಿ ನಾವು ಅದನ್ನ ಸ್ವೀಕಾರ ಮಾಡಿದ್ವಿ. ಆದ್ರೆ ಆ ಭರವಸೆ ಹುಸಿ ಆಯ್ತು. ಆದ್ರಿಂದ ನಾವು ಬಿಡ್ಲಿಲ್ಲ. ನಮ್ಮ ಕೇಂದ್ರ ಸಂಘದ ಪದಾಧಿಕಾರಿಗಳು, ಕೆಲವೊಂದು ಎಲ್ಲ ರಾಜ್ಯದ ಜಿಲ್ಲಾ ಅಧ್ಯಕ್ಷರುಗಳು ಸೇರಿ ಸರ್ಕಾರದಲ್ಲಿ ಕಡತವನ್ನ ಬೆಂಬಿಡದೆ ನಾವು ನೋಡಿ ಮಾಡಿ ಅಧಿಕಾರಿಗಳನ್ನ, ಸಚಿವರನ್ನ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಇವತ್ತು ಅವ್ರನ್ನ ಮನವೊಲಿಸಿದೀವಿ. ಇವತ್ತು ಸರ್ಕಾರ, ಘನ ಸರ್ಕಾರ, ಇವತ್ತು ನಮ್ಮ ಸಚಿವರು ಪ್ರಾಮಾಣಿಕವಾಗಿ ಗ್ರಾಮ ಸೇವಕರಿಗೆ ಏನಾದ್ರೂ ಮಾಡ್ಲೇಬೇಕು ಅಂತ ಹೇಳಿ ಇವತ್ತು ಕಡತವನ್ನ ತರಿಸ್ಕೊಂಡು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಕಂದಾಯ ಪ್ರಧಾನ ಕಾರ್ಯದರ್ಶಿಗಳು ಗ್ರಾಮ ಸೇವಕರಿಗೆ ನಾನು ಮಾತು ಕೊಟ್ಟಿದ್ದೀನಿ, ನನ್ನ ಕಾಲದಲ್ಲಿ ಅವ್ರಿಗೆ ಏನಾದ್ರೂ ಒಂದು ಮಾಡ್ಲೇಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ಇವತ್ತು ಕಡತವನ್ನ ಚಾಲ್ತಿ ಕೊಟ್ಟಿದ್ದಾರೆ. ಇವತ್ತು ಏನೋ ನಾವು ಈ ಒಂದು ಮುಷ್ಕರ ಇವತ್ತು ಹಮ್ಮಿಕೊಂಡಿದ್ವಿ 19ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ. ನಾವು ಈ ಮುಷ್ಕರದಲ್ಲಿ ನಮ್ಮ ರೈತರ ಪರ, ಬಡವರ ಪರ ಕಾಳಜಿ ಹೊಂದಿರತಕ್ಕಂತ, ದೀನ ದಲಿತರ ಪರವಾಗಿ ಕಾಳಜಿ ಇರ್ತಕ್ಕಂತ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಸಾಹೇಬರು ಗ್ರಾಮ ಸಹಾಯಕರ ಬಗ್ಗೆ ಇವತ್ತು ಏನಾದ್ರೂ ಮಾಡಿ ನಮ್ಗೆ ಒಂದು ಇಲ್ಲಿ ಬಂದು ಒಂದು ಹೇಳಿ, ಇಲ್ಲ ಉನ್ನತವಾದಂತ ಏನು ಕಾರ್ಯದರ್ಶಿಗಳಿದ್ದಾರೆ, ಪದಾಧಿಕಾರಿಗಳು ಏನು ಸರ್ಕಾರದ ಮಟ್ಟದಲ್ಲಿ ಒಂದು ಆಫೀಸರ್ಸ್ ಇದ್ದಾರೆ, ಅವ್ರನ್ನಾದ್ರೂ ಕಳಿಸಿ ಇವತ್ತು ಗ್ರಾಮ ಸಹಾಯಕರಿಗೆ ಏನಾದ್ರೂ ಒಂದು ಘೋಷಣೆ ಮಾಡಿಸಿ ನಾವು ಒಳ್ಳೇದ್ ಮಾಡ್ಕೊಡ್ಬೇಕು ಅಂತೇಳಿ ತಮ್ಮ ಮೂಲಕ, ಈ ಪತ್ರಿಕಾ ಮೂಲಕ, ಮೀಡಿಯಾ ಮೂಲಕ ನಾವು ಮಾತಾಡ್ತಾ ಇದೀವಿ. ಆದ್ರಿಂದ ನಮ್ಗೆ ಏನಾದ್ರೂ ಮಾಡಿ ಇವತ್ತು ಒಳ್ಳೇದಾಗ್ಲೇಬೇಕು. ಇಲ್ಲಿಂದ ನಾವು ಫ್ರೀಡಂ ಪಾರ್ಕ್ ಇಂದ ನಾವು ಒಂದು ಸಿಹಿಯನ್ನ ಹಂಚ್ಕೊಂಡು ನಾವು ಈ ಒಂದು ಹೋರಾಟಕ್ಕೆ ಅಂತ್ಯ ಆಡಿ ಇವತ್ತಿನ ದಿವಸ ನಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ಈ ಫ್ರೀಡಂ ಪಾರ್ಕ್ ಅಲ್ಲಿ ಎಲ್ಲ ನನ್ನ ಸರ್ವ ಗ್ರಾಮ ಸಹಾಯಕರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನನ್ನ ಹೆಸರು ದೇವರಾಜು, ಗ್ರಾಮ ಸಹಾಯಕರ ಸಂಘ, ಬೆಂಗಳೂರು.
ಅಧ್ಯಕ್ಷರೇ, ಎಷ್ಟು ಫಲಾನುಭವಿಗಳಿಗೆ ಈ ಒಂದು ಸವಲತ್ತು ಸಿಗ್ತಾ ಇದೆ?
ಹೇಳಿ ಸರ್. 10,400 ಜನ ಇಡೀ ರಾಜ್ಯದಲ್ಲಿ ಇದ್ದೀವಿ ಸರ್, ಎಲ್ರಿಗೂ ಸಿಗ್ತಾ ಇದೆ
ಕಡೆಯದಾಗಿ ಪ್ರಮುಖವಾದ ಬೇಡಿಕೆ ಯಾವ್ದನ್ನ ಸರ್ಕಾರ ಒತ್ತಾಯ ಮಾಡ್ತೀರಾ ಈಡೇರಿಸಲೇಬೇಕು ಅಂತ ಈ ಒಂದು?
ಸರ್. ಇವತ್ತು ನಾವು ಈ ದಿನಬೆಲೆ ಏರಿಕೆಗಳಲ್ಲಿ ನಾವು 15,000 ತಗೊಂಡು ಜೀವನ ಮಾಡೋದು ತುಂಬಾ ಕಷ್ಟ ಇದೆ. ಇವತ್ತು ಸುಮಾರು ಜನ ನಮ್ಮ ಗ್ರಾಮ ಸಹಾಯಕರು 65 ವರ್ಷ ಸೇವೆ ಸಲ್ಲಿಸಿ ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆದ್ರೆ ಅಟ್ಲೀಸ್ಟ್ ಅವ್ರ ಮನೆಗೆ ತಗೊಂಡು ಹೋಗೋದಕ್ಕೆ 1 ಲಕ್ಷ ಇಡ್ಗಂಟಿಲ್ಲ, ಒಂದು 10,000 ಇಡ್ಗಂಟಿಲ್ಲ. ಇವತ್ತು ನಿವೃತ್ತಿ ಒಂದು ಮನೆಗೆ ಹೋದ್ರೆ ಮನೇಲಿ ಸಂಸಾರ ಅವರು ನಡೆಸ್ತಾ ಇರ್ತಕ್ಕಂಥ ಮಕ್ಕಳು, ಹೆಂಡತಿ ಕೇಳ್ತಾರೆ, ರಿಟೈರ್ಡ್ ಆಗಿದ್ರಿ ಇವತ್ತು ಇಲಾಖೆಯಲ್ಲಿ ಇಷ್ಟು ವರ್ಷ ಸೇವೆ ಸಲ್ಲಿಸಿ ಏನ್ ತಗೋ ಬಂದಿದ್ದೀರಿ ಅಂತ ಕೇಳಿದ್ರೆ ಬರೀ ಕೈಯಲ್ಲಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಆದ್ರೆ ಘನ ಸರ್ಕಾರ ಇದನ್ನು ಪರಿಗಣಿಸಿ ನಮ್ಗೆ ಒಂದು ಈ ಸರ್ಕಾರದಲ್ಲಿ ಡಿ ದರ್ಜೆ ನೌಕರರಾಗಿ ಪರಿಗಣಿಸಿ ನಮ್ಗೆ ಅವರ ವೇತನವನ್ನು ಕೊಡಬೇಕು ಅಂತ ಹೇಳಿ ನಾವು ಮೂಲ ಬೇಡಿಕೆಯನ್ನ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ.
ಅಧ್ಯಕ್ಷರೇ, ನೀವು ಪೌರ ಕಾರ್ಮಿಕರಿಗೆ ನೀವು 42,000 ಹೆಚ್ಚಳ ಮಾಡಿದ್ರು ಇವಾಗ ಪರ್ಮಿಟ್ ಮಾಡಿ, ಆ ಹೊರಗುತ್ತಿಗೆ ಆಧಾರದಲ್ಲಿ ಇದ್ರು.
ಹೌದು ಸರ್.
ಇವಾಗ ಬೆಂಗಳೂರು ನಗರ ಪೌರ ಕಾರ್ಮಿಕರಿಗೆ 42,000 ಸಿಗ್ತಾ ಇದೆ, ಅದಕ್ಕಿಂತ ಕಮ್ಮಿ ಸಿಗ್ತಾ ಇದೆ ಅಂತ ಲೆಕ್ಕ ಆಯ್ತು.
ಹೌದು ಸರ್, 15,000 ಸಿಗ್ತಾ ಇದೆ ಅಂತಾರೆ. ನಮ್ಗೆ ಏನು ದುಡಿಮೆ ಕಷ್ಟ ಸರ್, ಬಹಳ ಕಷ್ಟ. ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ಸೋದು ಕಷ್ಟ, ತಂದೆ ತಾಯಿಯನ್ನ ಪೋಷಣೆ ಮಾಡ್ಸೋದು ಕಷ್ಟ. ಇವತ್ತು ಈ ದಿನಬಳಕೆ ಏರಿಕೆಯಲ್ಲಿ ನಾವು ಏನ್ ಸರ್ ಜೀವನ ಮಾಡೋದು? ಇವತ್ತು ಮಕ್ಕಳಿಗೊಂದು ಫೀಸ್ ಕಟ್ಟಕ್ ಆಗೋದಿಲ್ಲ 15,000 ಗೌರವಧನದಲ್ಲಿ.
ಮತ್ತೊಮ್ಮೆ ಕಂದಾಯ ಸಚಿವರು ಅಪೀಲ್ ಮಾಡ್ಕೊಳ್ಳಿ, ನೀವು ಒಂದು ಖುದ್ದಾಗಿ ಬಂದು ಮನವಿ ಸ್ವೀಕಾರ ಮಾಡಿ.
ಕಂದಾಯ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ 10,400 ಜನ ಗ್ರಾಮ ಸಹಾಯಕರು ಏನೋ ಈ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಸನ್ಮಾನ್ಯ ಕಂದಾಯ ಸಚಿವರು ಸಾಹೇಬರು, ಸನ್ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಸಾಹೇಬರು ಈ ಒಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಈ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಬೇಡಿಕೆಯನ್ನ ಈಡೇರಿಸಲೇಬೇಕು, ಇಲ್ಲಿ ಘೋಷಣೆ ಮಾಡಲೇಬೇಕು ಅಂತೇಳಿ ನಮ್ಮ ಕೃಷ್ಣ ಬೈರೇಗೌಡರ ಸಾಹೇಬರಿಗೆ ನಾನು ಕೇಂದ್ರ ಸಂಘದ ಪದಾಧಿಕಾರಿಗಳಾಗಿ ನಾವು ಎಲ್ಲಾ ಜಿಲ್ಲಾಧ್ಯಕ್ಷರು ಅವರ ಪರವಾಗಿ, ಎಲ್ಲಾ ಸರ್ವ ಗ್ರಾಮ ಸಹಾಯಕರ ಪರವಾಗಿ ನಾನು ಒಂದು ಈ ಮನವಿಯನ್ನ ಕೇಳ್ಕೊಳ್ತಾ ಇದ್ದೀನಿ ಸರ್.